ನಮ್ಮ ತಾಯಿ ದೇವಸ್ಥಾನ ಟೆಂಪಲ್. ಈ ಗ್ರಾಮಕ್ಕೆ ಬಂದು ನೈಟು ನಾವು ಇಲ್ಲೇ ಸ್ಟೇ ಆಗಿದ್ವಿ. ನೆಕ್ಸ್ಟು ಇವಾಗ ನೋಡಿ ತೋರಿಸ್ತಾ ಇದೀವಲ್ಲ ಎದುರುಗಡೆ ಬೆಟ್ಟ ನೋಡಿ, ಆ ಬೆಟ್ಟಕ್ಕೆ ಹೋಗ್ಬೇಕೀಗ. ಈ ಬೆಟ್ಟ ಹತ್ತಿ ಆ ಬೆಟ್ಟಕ್ಕೆ ಹೋಗ್ಬೇಕು. ಹೋಯ್ತಾ ವಿಡಿಯೋ ದೂರ ಮಾತ್ರ ಈ ರೀತಿ ರೋಡ್ ಇದೆ. ಅಲ್ಲಿ ನೋಡಿ ಜನ ಹೋಯ್ತಿದ್ದಾರೆ, ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ನೋಡಿ ಹೋಯ್ತಾ ಇದಾರಲ್ಲ, ಹಂಗೆ ಬೆಟ್ಟ ಹತ್ಕೊಂಡು ಆ ಬೆಟ್ಟಕ್ಕೆ ಹೋಗ್ಬೇಕು.
ಯಾರು ಪೈಸರ್ದು?
ದಾರಿಲಿ ನಡ್ಕೊ ಬಂದ್ವಿ. ಈಗ ಇಲ್ಲೊಂದು ದಾರಿ, ಕಾಲ್ದಾರಿ ಸಿಕ್ಕುತ್ತೆ. ಬಾವಿ ತೋರಿಸ್ಬೇಕಿತ್ತು, ತೋರ್ಸೋಕ್ಕಾಗಲಿಲ್ಲ. ಆ ಬಾವಿಯಿಂದ ಈ ರೋಡಿದೆ, ರೋಡಲ್ಲಿ ನಡ್ಕೊಂಡು ಹೋಗ್ಬೇಕು ಮಾದಪ್ಪ ನೋಡಬೇಕು ಅಂದರೆ ಮಾತ್ರ. ಭಾರಿ ಕಡ್ದಾದ ಬೆಟ್ಟ. ಬೆಟ್ಟ ಹತ್ತುತ್ತಾ ಇದೀವಿ. ಲಾಸ್ಟಲ್ಲಿರೋರೆ ಈ ಅಣ್ಣ, ನಾನು. ಅಲ್ಲಿ ಕಾಣಿಸ್ತಿದೆ ನೋಡಿ ದೇವಸ್ಥಾನ. ಅಲ್ಲಿಂದ ಇಲ್ಲಿವರೆಗೂ ನಡ್ಕೊ ಬಂದಿದ್ದೀವಿ. ಈಗ ಇನ್ನೂ ಹತ್ಬೇಕು ಬೆಟ್ಟನ. ಕಾಡಿನ ಮಧ್ಯದಲ್ಲಿ ನಮ್ಮ ಬೈರಣ್ಣ ನಾವಿಬ್ಬರೇ ನಡ್ಕೊ ಹೋಗ್ತಾ ಇದೀವಿ ನೋಡಿ. ನಮ್ಮ ಬೈರಣ್ಣವರು ಮಾದಪ್ಪಂಗೆ ಪ್ರಿಯವಾದ ತುಂಬೆ ಹೂವನ್ನ ಬುಡ್ಸ್ಕೊ ಬತ್ತವ್ರೆ. ಎಲ್ಲ ಮುಂದೆ ಹೊಂಟೋಗ್ಬಿಟ್ಟವ್ರೆ, ನಾವೇ ಹಿಂದೆ ಇರೋದೀಗ ನೋಡಿ. ಜಯ ಮಾದಪ್ಪ! ಕಾಡಿನ ಮಧ್ಯದಲ್ಲಿ ಹಕ್ಕಿಗಳ ಕಲರವ, ಇಂಪಾದ ಜೇನುಗಳ ಜೇನ್ಕಾರ, ಜೇನುಗಳೆಲ್ಲ ಅವೇ, ಬಟ್ ನಮ್ಗೆ ಗೊತ್ತಿಲ್ಲ.
ಜೇಂಕಾರ, ಜೇನುಗಳ ಜೇಂಕಾರ.
ಮಾದಪ್ಪ ನೋಡಕ್ಕೆ ಮಾತ್ರ ಹೋಯ್ತಾ ಇದೀವಿ ಈಗ. ಬೆಟ್ಟ ಹತ್ಕೊಂಡು ಬೇವರ ಸುರಿಸ್ಕೊಂಡು ಮಾದಪ್ಪ ನೋಡಕ್ಕೆ ಹೋಯ್ತಾ ಇದೀವಿ ಈಗ ಕತ್ರಿ ಬೆಟ್ಟಕ್ಕೆ. ಓ ಮಲೆಗೆ ನಾ ಬಂದೆ ಮಾದೇವಗೆ ಶರಣೆಂದೇ, ಮಲ್ಲಿಗೆ ಹೂ ಚೆಲ್ಲಿ ಮನಸಾರ ಬೇಡ ಬಾ, ಕಷ್ಟವ ಕಳೆಯೆಂದೇ ಕೈ ಹಿಡಿದು ಸಲಹೆಂದೇ, ನೆಮ್ಮದಿ ನೀಡೆಂದು ಶಿರಬಾಗಿ ನಿಂತು ಹೋ ಮಾದೇವ ಎಂದು ಮಾದೇವ ಎಂದು ನಾ ಕೂಗಿದಾಗ ಓಡಿ ಬಂದು ಬಾಳಲಿ ಬೆಳಕ.
ಕರ್ಪೂರಸ್ತಿಯಾ ಅದೇ ಕರ್ಪೂರಸ್ತಿಯಾ ಅಂದೆ.
ಮಧ್ಯದಲ್ಲಿ ಹಿಂಗೆ ಹೋಗ್ಬೇಕು, ಇಷ್ಟೇ ದಾರಿ ಇರೋದು.
ಏನಾಗಲ್ಲ ಅದೇ
ಗೇಣುಗಳ ಹಾದಿ, ಹರಿದು ಹೋಗುವ ಸರ್ಪಗಳ ಕಾಟ, ಹಿಂಡು ಆನೆಗಳ ಕಾಟ ಹಾಗೂ ಹುಲಿಗಳ ಕಾಟ.
ಹೊಡ್ಕೊಂಡು ಹೋಗೋ ಗಂಡುಲಿಗಳ ಕಾಟ.
ಏನಂದರೆ ಎಲ್ಲ ಮಾದಪ್ಪನ ಮೇಲೆ ಭಾರ ಹಾಕ್ಬಿಟ್ಟು ಹೋಯ್ತಾ ಇರೋದೆ. ನೀನೇ ಕಾಪಾಡಪ್ಪ ಮಾದಪ್ಪ ತಂದೆ ಅಂದ್ಬಿಟ್ಟು ಕತ್ರಿ ಬೆಟ್ಟಕ್ಕೆ ಹಿಂಗೆ ಹೋಯ್ತಾ ಇರೋದೆ ಹತ್ಕೊಂಡು ಹೋಗಿರ್ತಂಥ ಪರ್ಸೆ. ಈಗ ನಾವು ಬಂದಿದ್ದು ಈ ದಾರಿ, ಈ ದಾರಿಲಿ ನಾವು ಹೋಯ್ತೀವಿ ಅಂದ್ಬಿಟ್ಟು ಇಲ್ಲಿ ನಮಗೋಸ್ಕರ ಹಿಂಗೆ ಸತ್ತೆ ಕಿತ್ತು ಹಾಕಿದ್ದಾರೆ, ದಾರಿ ಮಿಸ್ ಆಗಬಾರ್ದು ಅಂತ ಹೋಯ್ತಾಯಿದ್ದೀವಿ. ಈಗ ಅದೇ ದಾರಿಲಿ ಹೋಯ್ತಾಯಿದ್ದೀವಿ. ಅವ್ರು ಹೆಂಗೆ ಹಾಕಿದ್ದಾರೆ ನೋಡಿ, ಇಲ್ಲೆಲ್ಲ ಮುರ್ದಿ ಮುರ್ದಿ ಸೊಪ್ಪನ್ನ ಇದೇ ದಾರಿಲಿ ಬರಲಿ ಅಂತ ಹಾಕ್ಬಿಟ್ಟು ಹೋಗೋರೆ. ಅವ್ರಿಗೆ ಮಾದಪ್ಪ ಸಕಲ ಸಂಪತ್ತು ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರನ್ನೆಲ್ಲ ಮಾದಪ್ಪ ರಕ್ಷಣೆ ಮಾಡಿ ಹಾಗೂ ಉದ್ಧಾರ ಮಾಡಲಿ ಅಂತ ಮಾದಪ್ಪನಲ್ಲಿ ಕೇಳ್ಕೊತೀವಿ ನಾವು. ಕಾಡಂದರೆ ಕಾಡೆಲ್ಲ ನೋಡಿ, ಇಷ್ಟೇ ದಾರಿ ಇರೋದು. ಇಲ್ಲಿಗೆ ಹೋಗ್ಬೇಕು ಅಂದರೆ ಕತ್ರಿ ಬೆಟ್ಟಕ್ಕೆ ಈ ದಾರಿಲಿ ನಾವು ಹೋಗ್ಬೇಕು. ನೋಡಿ ಹೋಯ್ತಾ ಇದೀವಿ. ಬೇಕಾರೆ ಬೇವ್ರ ಮಾತ್ರ ಸೂರ್ಕ ಬತ್ತೈತೆ ಮಾತ್ರ. ಆದ್ರೆ ಏನು ಮಾಡೋದು, ಮಾದಪ್ಪನ ನೋಡ್ಬೇಕಂದ್ರೆ ಹೋಗ್ಲೇಬೇಕು ನಾವು. ಯಾವ ಬೆಟ್ಟ ಆಗಲಿ ಹತ್ಕೊಂಡು ನನ್ನ ಅಪ್ಪನ ನೋಡಲೇಬೇಕು. ನೋಡಿ ಇಲ್ಲೆಲ್ಲ ಮುಡ್ಕೊಂಡು ಹೋಗಿದ್ರೆ ಬಿಸಾಕಿ ಇದೇ ದಾರಿಲಿ ಬರಲಿ ಅಂತ ಅಷ್ಟೇ ಅವ್ರು ಹಾಕ್ಬಿಟ್ಟು ಹೋಗಿರೋದು. ಹೋಯ್ತಾ ಇದೀವಿ ಇದೇ ದಾರಿಲಿ. ಮಾದಪ್ಪನ ಕಾಣಬೇಕು ಅಂದರೆ ಹೋಗ್ಲೇಬೇಕು, ಯಾವ ದಾರಿ ಆದರೆ ನಮಗೆ ಅಲ್ವಣ? ಹೋಗೇ ಹೋಯ್ತೀವಿ. ಓಕೆ ಮಾದಪ್ಪ. ನೋಡಿ ನಾನು ಹೇಳೋದ್ನಲ್ಲ ಹಳೆ ದೇವಸ್ಥಾನ ಅದೇನೆ. ಆ ದೇವಸ್ಥಾನದಿಂದ ನಾವು ಈ ಬೆಟ್ಟ ಹತ್ತಿದ್ದೀವಿ. ಈಗ ಈ ಬೆಟ್ಟ ಹತ್ತುತ್ತಾ ಇದ್ದೀವಿ. ಈ ಬೆಟ್ಟ ಬ್ಯಾಕ್ ಸೈಡ್ ಹೋಯ್ತು ಅಂದರೆ ಅಲ್ಲೇ ಕತ್ರಿ ಬೆಟ್ಟ ಇರೋದು. ಅಲ್ಲೂ ಮೈಕಾರ್ ಮಾದಪ್ಪ ಎಪ್ಪತ್ತೇಳು ಮಲೆಗಳಲ್ಲಿ ಇದು ಒಂದು ಕತ್ರಿ ಮಲೆ. ತಮಿಳ್ನಾಡು ಗೋವಿಂದಪಡಿ ಗ್ರಾಮದಿಂದ ಲೆಫ್ಟು ತಿರ್ಕೊಂಡ್ರೆ ಊರಿಗೆ ಬರ್ಬೋದು. ಮಂಗಮ್ಮ ದೇವಸ್ಥಾನ, ತಾಯಿ ತಾಯಿ ನಮ್ಮವ್ವ ಸತ್ಯವಂತೆ, ಆ ದೇವಸ್ಥಾನ ಅಲ್ಲಿರೋದು. ಅಲ್ಲಿಂದ ನಾವು ಹಿಂಗೆ ಬಂದು ಹತ್ಕೊಂಡು ಬಂದಿದ್ದೀವಿ. ಈಗ ಮೇಲ್ಗಡೆ ಹತ್ತಬೇಕು. ನೋಡಿ ಈ ಬೆಟ್ಟನ ಫೈನಲ್ ರೀಚ್ ಮಾಡಿದ್ದೀವಿ. ಬಂದಂಥ ಪರಿಚಯ ಜನರು ಇಲ್ಲೇ ಚಪ್ಪಲಿ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟವ್ರೆ. ಹಿಮ ಬತ್ತೈತೆ. ಇವಾಗ ಹೋಗ್ಬೇಕು ಈಗ ಮೇಲ್ಗಡೆ ನಾವು ಹತ್ಕೊಂಡಂಗೆ. ಅಂತೂ ಫೈನಲಿ ರೀಚ್ ಆದ್ವಿ. ನೋಡಿ ಇವಾಗ ಹೋಯ್ತೀನಿ ದೇವಸ್ಥಾನದ ಹತ್ರ. ನಿಧಾನವೇ ಪ್ರಧಾನ ಅಂತ ಲಾಸ್ಟಲ್ಲಿ ಬರವ ಅನ್ಕೊಂಡು. ಇಲ್ಲಿ ನೋಡಿ ಅವರೇ ಹರೀಶಣ್ಣ ಅಂತ ಹೆಂಗೆ ಇಳ್ದೋತೆ ಕಪ್ಪಿ ಥರ ಹೋದಂಗೆ. ಎಪ್ಪತ್ತೇಳು ಮಲೆಗಳಲ್ಲಿ ಇದೊಂದು ಮಲೆ, ಒಂದು ಕತ್ರಿ ಮಲೆ. ನಮ್ಮನ್ನ ಬಿಟ್ಟು ಚೇತನಣ್ಣ ಮತ್ತು ಹರೀಶಣ್ಣ ಅವ್ರು ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟವ್ರೆ. ಓ ಇರಿ ಇರಿ. ನೋಡಿ ಕತ್ರಿ ಮಲೆ ಬೆಟ್ಟದ್ದು ಇದು.
ಆ ಶಿವಪಾರ್ವತಿಯರು ಕಣಪ್ಪ ಇವರು.
ಹಿಂಗೆ ನೋಡಿದರೆ ನಾವು ನೆನ್ನೆ ನಡೆದು ಬಂದ ಹಾದಿ ನೋಡಿ, ಇದೇ ನಡೆದು ಬಂದ ಹಾದಿ. ಆ ದಾರಿಲಿ ನಾವು ನಡ್ಕೊ ಬಂದಿರೋದು.
ಅಯ್ಯೋ ಹುಸಿ ಬಳಸಿದವನು.
ನೋಡಿ ಜನ ಎಲ್ಲ ಕೂತಿದ್ದಾರೆ. ಅದೇ ಮಾಯ್ಕಾರ್ ಮಾದಪ್ಪ ಸೈಡೇ ಇರೋದು. ಅಲ್ಲಿ ನೋಡಿ ಕಾವೇರಿ, ನಮ್ಮ ಕಾವೇರಿ ನೀರು. ಎಷ್ಟು ಜನ ಬಂದಿದ್ದೀವಿ ನೋಡಿ. ಕಾವೇರಿ ನೀರು ಫುಲ್ಲು ಸುತ್ತ ಕಾಣಿಸ್ತಿದೆ. ಎಲ್ಲ ಮಲ್ಗೋರು ಮನ್ಗಿದ್ದಾರೆ. ಮಾದಪ್ಪನ ಬೇಡ್ತವ್ರೆ ಸುಮಾರು ಜನ. ಉಗೇ ಮಾದಪ್ಪ! ನೋಡಿ ಮನೆ ಅಲ್ಲಿಂದ ಹಿಡ್ದು ಹಿಂಗೆ ಕಾಣಿಸ್ಕೊಂಡಿಲ್ಲಿ.
ಯಾವುದು
ಇಲ್ಲಿ ದಾರಿ ಬಂದು ಈ ಬೆಟ್ಟಕ್ಕೆ ಹತ್ತಿದೀವಿ.
ಅದು?
ಇದೇ ಕತ್ರಿ ಬೆಟ್ಟ. ಎಲ್ಲ ಸುಸ್ತಾಗಿ ಕೂತವ್ರು ನೋಡಿ ಇಲ್ಲಿ. ಇವನೇ ಮಾದೇಶಣ್ಣ, ಏನಮ್ಮ ಸಾಸಿರೋರ್ ಮಗ.
ಎಲ್ಲ ಯೂಟ್ಯೂಬ್ ಹಾಕ್ತೀನಿ ಮಾ.
ಇಂತೂ ನಾವು ಬಂದು ಆ ದಾರಿಯಲ್ಲಿ ನಡೆದು ಬಂದು ಇವಾಗ ನೋಡಿ ಇದೆ ಮಾದಪ್ಪ ಇರುವ ಜಾಗ, ಕತ್ರಿ ಬೆಟ್ಟ.
ಯಾರು ಹೇಳ್ದು ಹೋಯ್ತಾರ ಅಲ್ಲೇ? ಅಲ್ಲಿ ಅದೇನು ಹೋಯ್ತಾರ ಆನೆ ಆಗಿನ ಏನು ನೋಡಪ್ಪ ಅಲ್ಲಿ.
ಹ್ಞೂ ಅಂದ್ರೆ ಹ್ಞೂ ಅನ್ನಿ. ನೋಡಿ ಇಬ್ರು ನಡ್ಕೊ ಹೋಗ್ತಾರೆ. ಕಾವೇರಿ ನದಿ ನೋಡಿ, ಕೆ ಆರ್ ಎಸ್ ಡ್ಯಾಮು, ಡ್ಯಾಮ್ ಅಂತೀನಿ, ಮೇಟೂರ್ ಡ್ಯಾಮು, ಕೆ ಆರ್ ಎಸ್ ನೀರು. ಹ್ಞೂ ಅಂದ್ರೆ ಹ್ಞೂ ಅನ್ನು, ಇಲ್ಲ ಅಂದ್ರೆ ಇಲ್ಲ ಅನ್ನು.
ನಾವು ಅಲ್ಲಿಂದ ಬಂದಿದ್ದ, ಅವರಿಂದ ಇಲ್ಲಿಗೆ ಲಾಸ್ಟ್ ಟೈಮು ಸರ್ಪ ಬಂದಿತ್ತಂತ ಇಲ್ಲಿ.
ಹ್ಞೂ
ಬಾ ಶಿವಪ್ಪ, ಕರ್ಪೂರ ಕೃಷ್ಣ.
ಹ್ಞೂ
ಹೋಗಿ ಆ ಕಡೆ ಎಲ್ಲರನ್ನ
ಕೆ ಮಾತ್ಮಲೆ ಕೆ ಮಾದಪ್ಪ ಕೆ ಮಾಯ್ಕಾರ.
ಓಂ ಅನ್ನಪೂರ್ಣೆ ಸದಾ ಪೂರ್ಣ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿತ ಪಾರ್ವತಿ. ಜೈ ನಮ ಪಾರ್ವತಿ ಹರ ಹರ ಮಹಾದೇವ.
ಗುರುಗಳೇ, ಅದು ಒಂದು ಹೂ ನೀರಲ್ಲಿ ಇಟ್ಬಿಡಿ.
ನಮ್ದು ಹಿಡ್ದಾಕಿ ಇವತ್ತು ಅವನು ಅಲ್ಲಲ್ಲಿ ಏ ತಡಬೇಡ, ಅಡ್ಡ ಬರ್ಬೇಡ. ಇದು ಯಾವ್ದು ನೋಡೋದ ಆಯ್ತದ ಆಯ್ತಾ? ಚಾರ್ಜು.
ಇಲ್ಲಿಗೆ ಹಾಕಿ ತಲೆಗೆ.
ಇನ್ನೇನಿದೆ ನೋಡಿ.